ఎంత ఉంది?
4000 అయినా ఉంది సార్.
4,500 ఉందా? ఇమీడియట్ ఇప్పుడు ఫోన్ పే చేస్తాను అంటాను.
అడిగి పంపించిన సార్ మా పిల్లలు.
ఫోన్లో చేస్తున్నా.
Cash 40% deduction, 40% deduction, 40% deduction, 40% deduction.
Chikkaballapur ಜಿಲ್ಲೆ ಗುಡಿಬಂಡೆ ತಾಲೂಕು ವೈದ್ಯಾಧಿಕಾರಿಯೂ ಆಗಿರುವ ಸರ್ಕಾರಿ ಆಸ್ಪತ್ರೆಯಲ್ಲಿಯೇ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ನರಸಿಂಹಮೂರ್ತಿ ಲ್ಯಾಪ್ರೋಸ್ಕೋಪಿ ತರಬೇತಿ ಪಡೆದಿದ್ದಾರೆಂಬ ಒಂದೇ ಒಂದು ಕಾರಣದಿಂದ ಶಸ್ತ್ರಚಿಕಿತ್ಸೆ ವೈದ್ಯರಲ್ಲದಿದ್ರೂ ಹೆರಿಗೆ ಹಾಗೂ ಗರ್ಭಕೋಶದ ಶಸ್ತ್ರಚಿಕಿತ್ಸೆಗಳನ್ನು ನಡೆಸುತ್ತಿದ್ದಾರೆ. ಇತ್ತೀಚೆಗೆ ಗುಡಿಬಂಡೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆಯೊಂದಕ್ಕೆ ಲಂಚ ಪಡೆಯುತ್ತಿರುವ ವಿಡಿಯೋ ವೈರಲ್ ಆಗಿದೆ. ಲಂಚ ಪಡೆಯುತ್ತಿರುವ ವಿಡಿಯೋ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದ್ದು, ಆತ ಕಂತೆ ಕಂತೆ ಲಂಚದ ಹಣ ಜೇಬಿಗಿಳಿಸುತ್ತಿರುವ ವಿಡಿಯೋವನ್ನ ಎಲ್ಲರೂ ನೋಡ್ತಿದ್ದಾರೆ. ಬ್ರೋಕರ್ಗಳನ್ನ ಇಟ್ಟುಕೊಂಡು ಲಂಚ ಪಡೆಯುವ ಕೆಲಸ ಮಾಡುತ್ತಿದ್ದಾರೆ ಎಂದು ವಿಡಿಯೋ ವೈರಲ್ ಆದ ನಂತರ ಗುಡಿಬಂಡೆ ಜನರು ಆರೋಪ ಮಾಡುತ್ತಿದ್ದಾರೆ.
ಸುಮಾರು ಒಂದು ಆಪರೇಷನ್ ಮಾಡೋಕ್ಕೆ ಒಂದು 20,000 ಅಂತ ಮುಂಗಡವಾಗಿ 4,000 ರೂಪಾಯಿ ಇಸ್ಕೊಂಡಿದ್ದಾರೆ. ಇದೇ ರೀತಿಯಾಗಿ ಸುಮಾರು ವರ್ಷಗಳಿಂದ ಇಲ್ಲಿ ನಡೀತಾ ಇದೆ. ನಾವು ಇದಕ್ಕೆ ಸಂಬಂಧಪಟ್ಟಂತೆ ಒಂದು 2-3 ಸಲ ನಾವು ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ ಕಡೆಯಿಂದ ನಾವು ಪ್ರತಿಭಟನೆ ಮಾಡಿದ್ರೂ ಯಾವುದೇ ರೀತಿಯಲ್ಲಿ ನಾವು ಮಾಡಿದ್ರೆ ನಮ್ಮನ್ನು ಈ ಸಾರ್ವಜನಿಕರು, ಈ ಆರೋಗ್ಯ ಸಮಿತಿ ಸದಸ್ಯರು, ಆಡಳಿತ ಮಂಡಳಿಯವರು ಹುಚ್ಚರು ಅಂತ ಇದು ಮಾಡಿಕೊಂಡು ಇದು ಮಾಡ್ತಾಯಿದ್ರು. ಈ ಕಣ್ಣಾರೆ ಈ ಕಣ್ಣು ನೋಡ್ತಾ ಇದ್ದೀವಿ ಯಾವ ರೀತಿ ಆಗ್ತಾ ಇದೆ ಅಂತ. ಇದಕ್ಕೆ ಸಂಬಂಧಪಟ್ಟಂತೆ DHO ಮತ್ತು ಇಲ್ಲಿಗೆ ಬಂದಿರುವಂತಹ ತನಿಖಾಧಿಕಾರಿಗಳು ಕೂಡಲೇ ಅವರಿಗೆ ಅಮಾನತು ಮಾಡಬೇಕು.
ಗುಡಿಬಂಡೆ ತಾಲೂಕು ವೈದ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ ಚರ್ಮದ ತಜ್ಞರಾಗಿದ್ದು, ಇವರು ಪೆರೇಸಂದ್ರ ಮತ್ತು Chikkaballapur ದಲ್ಲಿಯೂ ಪ್ರತ್ಯೇಕ ಕ್ಲಿನಿಕ್ಗಳನ್ನು ನಡೆಸುತ್ತಿದ್ದಾರೆ. Chikkaballapur ಜಿಲ್ಲೆ ಗುಡಿಬಂಡೆ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿಯೇ ಸೇವೆ ಸಲ್ಲಿಸುತ್ತಿರುವ ಇವರು ಅನೇಕ ವರ್ಷಗಳಿಂದ ಗುಡಿಬಂಡೆ ತಾಲೂಕಿನಲ್ಲಿಯೇ ಠಿಕಾಣಿ ಹೂಡಿದ್ದಾರೆ ಎಂಬ ಆರೋಪವೂ ಇದ್ದು, ಇವರು ಜಿಲ್ಲೆಯಲ್ಲಿಯೇ ಅತಿ ಹೆಚ್ಚು ಸಂತಾನಹರಣ, ಸಿಸರಿನ್ ಹಾಗೂ ಗರ್ಭಕೋಶ ತೆಗೆಯುವ ಶಸ್ತ್ರಚಿಕಿತ್ಸೆಗಳನ್ನು ನಡೆಸುತ್ತಿದ್ರು ಅನ್ನೋ ಅಪಕೀರ್ತಿಗೂ ಭಾಜನರಾಗಿದ್ದು, 3 ವರ್ಷಗಳ ಹಿಂದೆ ತನಿಖೆಗೂ ಒಳಪಟ್ಟು ನೋಟಿಸ್ ಜಾರಿ ಮಾಡಲಾಗಿತ್ತು. ಆಂಧ್ರದಿಂದ ಗುಡಿಬಂಡೆ ಆಸ್ಪತ್ರೆಗೆ ಬಂದು ಜನ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡು ಸಾಕಷ್ಟು ಹಣ ಕೊಡ್ತಿದ್ರು ಎಂಬುದು ಬಯಲಾಗಿತ್ತು. ಗುಡಿಬಂಡೆಯಲ್ಲಿ ಗೈನಕಾಲಜಿಸ್ಟ್ ಇರಲಿಲ್ಲ ಅನ್ನೋ ಕಾರಣಕ್ಕೆ ಎಲ್ಲವನ್ನೂ ತನ್ನ ಜವಾಬ್ದಾರಿಯಲ್ಲಿ ಅಧಿಕಾರ ಚಲಾಯಿಸುತ್ತಿದ್ದರು ಎನ್ನಲಾಗಿದೆ.
ಮೀಡಿಯಾದಲ್ಲಿ ನೋಡಿದ್ವು, ಈ ಥರ ಮಾಧ್ಯಮ ಮುಖಾಂತರ ಗೊತ್ತಾಯಿತು. ಈ ಥರ ಡಾಕ್ಟರ್ ನರಸಿಂಹಮೂರ್ತಿ ಅವರು ಒಂದೇನು ಆಪರೇಷನ್ ಬಗ್ಗೆ ಈ ಥರ ಮಾಡ್ತಾರೋ ಅವರೆಲ್ಲ ಲಂಚ ಪಡೀತಾ ಇದ್ದಾರೆ ಅಂತೇಳಿ. ಇದ್ರ ಬಗ್ಗೆ ನಮಗೆ ಬೇಸರವಾಗಿದೆ. ಇವರ ವಿರುದ್ಧ ಒಂದು ಸಂಬಂಧಪಟ್ಟ ಅಧಿಕಾರಿಗಳು ಕಾನೂನು ಕ್ರಮ ಜರುಗಿಸಬೇಕು.
ಈ ಸದ್ಯ ಗುಡಿಬಂಡೆ ಸರ್ಕಾರಿ ಆಸ್ಪತ್ರೆಗೆ ಗೈನಕಾಲಜಿಸ್ಟ್ ಬಂದು 1.5 ವರ್ಷ ಆಗಿದೆ. ಆದರೂ ಅವರು ರಜೆ ಹಾಕಿದ ಸಂದರ್ಭದಲ್ಲಿ ಅಥವಾ ಬೇರೆ ಬೇರೆ ಕಾರಣಗಳಿಂದ ಶಸ್ತ್ರಚಿಕಿತ್ಸೆಗಳನ್ನ ತಾನೇ ಮಾಡುತ್ತಿದ್ದರು ಎಂಬ ಆರೋಪವೂ ಈಗ ಹೊರಬಂದಿದೆ. ಇವರು ವೈದ್ಯ ವೃತ್ತಿ ಮಾತ್ರವಲ್ಲ, ಸಂಘ ಸಂಸ್ಥೆಗಳು ನಡೆಸುವ ಎಲ್ಲ ಚಟುವಟಿಕೆಗಳಲ್ಲೂ ಕಾಣಿಸಿಕೊಳ್ಳುತ್ತಾರೆ. ಆ ಮೂಲಕ ಸಾಮಾಜಿಕ ಹೊಣೆಗಾರಿಕೆ ಇದ್ದಂತೆ ಪೋಸ್ ಕೊಡೋ ಸೋಗಿನಲ್ಲಿ ಬೇಳೆ ಬೇಯಿಸಿಕೊಳ್ತಿದ್ದಾರೆ. ಇವರು ಲಂಚ ಪಡೆಯುತ್ತಿರುವ ವಿಡಿಯೋ 4 ದಿನಗಳ ಹಿಂದೆ ವೈರಲ್ ಆಗಿದ್ದನ್ನ ನೋಡಿ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಕಮಿಷನರ್ಗೆ ಪತ್ರ ಬರ್ತಿದ್ದು, ಅಲ್ಲಿಂದ ಸೂಚನೆ ಬಂದ ಕೂಡಲೇ ಅವರ ಮೇಲೆ ಕ್ರಮ ಜರುಗಿಸಲು ಪ್ರೋಸೆಸ್ ಸಹ ನಡೆಯುತ್ತಿದೆ ಎಂಬ ಮಾಹಿತಿ ಬಂದಿದೆ.
ಈಗ ಅವರ ಮೇಲೆ ಗುರುತರ ಆರೋಪ ಸಾಕ್ಷಿ ಸಮೇತ ಸಿಕ್ಕಿದೆ. ಈಗ ಯಾವ ಕ್ರಮ ಕೈಗೊಳ್ಳುತ್ತಾರೆ ಕಾದು ನೋಡಬೇಕಿದೆ.
వాక్లేనా?
భోజనం
వాక్లే.
ఆజాం
తక్కువ
అయిపోయి వచ్చింది భోజనం అయిపోయి.
ఎంత?
ఆజాంకి
సార్, పాపం అయిపోయి వచ్చింది భోజనం.
4800 అకౌంట్
ఇప్పుడు అకౌంట్ చేస్తాను.
రేపు అయితే మాకు గాడి లేదు, బస్సు వచ్చేస్తాను.
గాడి
ఎవరు వచ్చిపోయినారు అనుకోసం బస్సు
పొద్దున్న వచ్చేసి మామూలుగా వచ్చి పని శక్తి చూసుకొని
బలో బలో
వద్దు వద్దు, లోపల చాలు. ఫోన్పే చేస్తాను. ఫోన్పే చేస్తాను.
ఫోన్ పే నాకు వద్దు, నా దగ్గర ఫోన్ పే లేదు, మీ దగ్గర యావకేస్తే
నేను వేస్తాను. ఇంగ్లీష్ గర్భకోశం.
వెంకటలక్ష్మి
నువ్వు క్యాష్ తెచ్చి
నేను ఇంగ్లీష్ క్యాష్ తెచ్చి క్యాష్
400 సార్. ఆడ ఏటీఎంలో వర్క్ అయిపోయింది సార్.
ఎంత ఉంది ఇది?
ఎంత ఉందా?
4800 సార్.
4.5 ఉందంట. ఇంక మిగిలేదు ఫోన్పేకి వేస్తాను అంటాను.
అడిగి పంపించాను సార్ మా పిల్లలు.
ఫోన్లోకి వేస్తున్నా.
నాకు వద్దు, క్యాష్
నేను ఇంటికా పోలేదు.
రాసేస్తాను. ఫోన్పేలోకి వేస్తే నువ్వు 15,000 ఇస్తే ఒక 4
15 అప్ప ఇప్పుడు ఎంత ఇస్తారో మాట్లాడి, నువ్వు మాట్లాడి నేను నీకు ఇంటికి పోయి తెచ్చి ఇస్తాను.
సరే చెప్పాను, ఇట్లే వస్తాను
7,000 రూపాయలు ట్యాక్స్.
సరే, కಮ್ಮಿ ಮಾಡ್ಕೊಂಡು
అవునా?
నువ్వు 15 ఇస్తే నాకు మిగిలేదు 8. అర్థమైందా? 40% డిడక్షన్.
చూడు, డ్రా చేస్తాను ఈడు కాకుండా ఇంకొక
లేదు, వస్తాను
రాని రాని ఆరాంగా, అర్జెంట్ ఏం లేదు.
సరే, కానీ వాళ్ళు పోవాలంటే ఎక్కడ బయట
సార్, నేను ఇల్లే ఇర్ತೀನಿ సార్.
ఉంటావా?
ಗುಡಿಬಂಡೆ ಮಂಜುನಾಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur.